Hello everyone, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಹಿಂದಿನ ವ್ಲಾಗಲ್ಲಿ ನಾನು ನಾವು ಆ್ಯನಿವರ್ಸರಿನ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಹೇಳೋದನ್ನು ತೋರಿಸ್ಕೊಟ್ಟಿದ್ದೆ. ಆ್ಯಕ್ಚುಲಿ ಡಿಸೆಂಬರ್ ನೈನ್ತು ನಮ್ಮ ಆ್ಯನಿವರ್ಸರಿ, ಮ್ಯಾರೇಜ್ ಆ್ಯನಿವರ್ಸರಿ. ಟೆಂತ್ಗೆ ಸುಜಯ್ದು ಬರ್ತ್ಡೇ ಇದೆ. ಸೊ ಬರ್ತ್ಡೇನ ನಾವು ಸಿಂಪಲ್ಲಾಗಿ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಹೇಳೋದನ್ನು ಇವತ್ತು ನಾನು ಬರ್ತ್ಡೇ ವ್ಲಾಗನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಿನ್ನೆ ನಾನು ನಮ್ಮ ಆ್ಯನಿವರ್ಸರಿ ವ್ಲಾಗನ್ನು ಕೂಡ ಶೇರ್ ಮಾಡಿದ್ದೆ. ನೀವೇನಾದರೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು ಮತ್ತು ರೆಸಿಪಿಗಳು ಎರಡನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗಾದರೆ ಇವತ್ತಿನ ವ್ಲಾಗನ್ನು ನೋಡ್ತಾ ಹೋಗೋಣವಾ, ಸ್ಟಾರ್ಟ್ ಮಾಡೋಣವಾ?
ಮತ್ತು ನೋಡಿ, ಸುಜಯ್ನಿಗೆ ಇಷ್ಟ ಅಂತಂದ್ಬಿಟ್ಟು ನಾನು ದಾವಣಗೆರೆ ಬೆಣ್ಣೆ ದೋಸೆ ಮಾಡೋದಕ್ಕೆ ಹಿಂದಿನ ದಿನ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಇದ್ರ ವಿಡಿಯೋವನ್ನು ಇನ್ನೊಂದು ದಿನ ಸಪ್ರೇಟಾಗಿ ಪೋಸ್ಟ್ ಮಾಡ್ತೀನಿ, ದಾವಣಗೆರೆ ಬೆಣ್ಣೆ ದೋಸೆ ಹೇಗೆ ಮಾಡಬೇಕು ಹೇಳೋದನ್ನು. ಬಟ್ ತುಂಬ ಚೆನ್ನಾಗಿ ಬಂದಿತ್ತು. ಅಥೆಂಟಿಕ್ ದಾವಣಗೆರೆ ಬೆಣ್ಣೆ ದೋಸೆನ ನೀವು ಕಲ್ತ್ಕೊಳ್ಬೋದು ಆ ವಿಡಿಯೋವನ್ನು ನೋಡಿಕೊಂಡ್ರೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿತ್ತು. ಮತ್ತು ಇದಕ್ಕೊಂದು ಒಳ್ಳೆ ಕಾಂಬಿನೇಷನ್ ಆಗಿರುವಂತಹ ಚಟ್ನಿ ಮತ್ತು ಪಲ್ಯ ಕೂಡ ಅದರ ಇದ್ರ ಜೊತೆಗೇನೆ ನಾನು ಮಾಡಿದ್ದೆ. ಅಂದರೆ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಅಲ್ವಾ ದಾವಣಗೆರೆ ಬೆಣ್ಣೆ ದೋಸೆ ಚಟ್ನಿ ಮತ್ತು ಪಲ್ಯ. ಸೊ ಅದನ್ನು ಕೂಡ ಆ ವಿಡಿಯೋ ಜೊತೆ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ಅದರಲ್ಲಿ ನೋಡ್ಕೊಳ್ಬೋದು ನೀವು.
ಬೆಣ್ಣೆ ದೋಸೆ ಬೆಣ್ಣೆ ದೋಸೆ ಹೇಳಿ.
ಮತ್ತು ಚಿಕ್ಕಪ್ಪ ಚಿಕ್ಕಮ್ಮ ಮತ್ತು ಅವ್ರ ಮಗಳು ದೀಪ ಅವರೆಲ್ಲ ನಮ್ಮ ಮನೆಗೆ ಬಂದಿದ್ರು. ಮತ್ತೇನಂದರೆ ದೀಪನ ಮದುವೆ ಕೂಡ ಸದ್ಯದಲ್ಲೇ ಇದೆ. ಅವ್ರ ಮದುವೆ ಕೂಡ ನಾನು ವಿಡಿಯೋವನ್ನು ಎಲ್ಲ ಪೋಸ್ಟ್ ಮಾಡ್ತೀನಿ. ಈಗಾಗಲೇ ನಾನು ತಮ್ಮನ ಮದುವೆ ವಿಡಿಯೋ ಕೂಡ ಎಲ್ಲ ಪೋಸ್ಟ್ ಮಾಡಿದ್ದೀನಿ ಸಾಕಷ್ಟು ಪಾರ್ಟ್ಗಳನ್ನು. ಹಾಗೆ ತಂಗಿ ಮದುವೆ ಕೂಡ ನೀವು ನೋಡ್ಕೊಳ್ಬೋದು. ಮತ್ತು ನೀವೇನಾದರೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು ಮತ್ತು ರೆಸಿಪಿಗಳು ಎರಡನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಮತ್ತು ಆವತ್ತು ನಾನು ಪೂರಿ ಕೂಡ ಮಾಡಿದ್ದೆ. ಮತ್ತು ಈಗಾಗಲೇ ನಾನು ಸಾಕಷ್ಟು ರೀತಿಯ ಪೂರಿ ರೆಸಿಪಿಗಳನ್ನು ಕೂಡ ನಾನು ನನ್ನ ಚಾನಲ್ನಲ್ಲಿ ಪೋಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಮತ್ತು ಪೂರಿಗೆ ಒಂದು ಒಂದೊಳ್ಳೆ ಕಾಂಬಿನೇಷನ್ ಅಂದರೆ ಆಲೂ ಮಟರ್ ಕೂಡ ಮಾಡಿದ್ದೆ. ಸೊ ಇದನ್ನು ಕೂಡ ನೀವು ಇಲ್ಲಿ ನೋಡ್ತಾ ಇರ್ಬೋದು.
ಹಾಗೆ ಒಂದು ಬೆಸ್ಟ್ ಕ್ಯಾರೆಟ್ ಹಲ್ವಾ ಕೂಡ ಮಾಡಿದ್ದೆ ನಾನು.
ಮೂಲೆಲ್ಲ ಹಂಗೆ ಇತ್ತು.
ಇದಕ್ಕೆ ಮಿಲ್ಕ್ ಮೇಡ್ ಎಲ್ಲ ಹಾಕಿ ಮಾಡಿದ್ದೆ. ಇನ್ನೊಂದು ದಿನ ನಾನು ಕ್ಯಾರೆಟ್ ಹಲ್ವಾ ಹೇಗೆ ಮಾಡೋದು ಅಂತ ಕೂಡ ತೋರಿಸ್ಕೊಡ್ತೀನಿ. ಮತ್ತು ಟೊಮೆಟೊ ಬಾತ್ ಮಾಡಿದ್ದೆ. ಟೊಮೆಟೊ ಬಾತ್ ಆಲ್ರೆಡಿ ನಾನು ಪೋಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಟೊಮೆಟೊ ಬಾತ್ ಅಂದ ತಕ್ಷಣ ನಮಗೆ ಏನಾದರೂ ಒಂದು ಸೈಡ್ ರೈತ ಬೇಕಾಗತ್ತೆ ಅಲ್ವಾ. ಸೊ ಸೌತೆಕಾಯಿ, ಈರುಳ್ಳಿ, ಟೊಮೆಟೊ ಎಲ್ಲ ಹಾಕಿಬಿಟ್ಟು ಒಂದು ರೈತ ಮಾಡಿ ಅದಕ್ಕೆ ಮೇಲ್ಗಡೆಯಿಂದ ಒಂದು ಒಗ್ಗರಣೆನ ಹಾಕಿದ್ದೀನಿ. ಮತ್ತು ಇದ್ರ ಜೊತೆಗೆ ಸುಜಯ್ದು ಬರ್ತಡೇ ಅಲ್ವಾ, ಸೊ ಅವನಿಗೆ ತುಂಬ ಇಷ್ಟ ಅಂತ ಅಂದ್ಬಿಟ್ಟು ರಸಗುಲ್ಲ ತರಿಸಿದ್ವಿ. ಆ್ಯಕ್ಚುಲಿ ನನಗೆ ಮಾಡೋದಕ್ಕೆ ಟೈಮ್ ಇರಲಿಲ್ಲ.
ಮತ್ತು ಅದಕ್ಕೋಸ್ಕರ ತೊಗೊಂಡು ಬಂದಿದ್ವಿ ನಾವು ರಸಗುಲ್ಲನ. ಮತ್ತು ಇದ್ರ ಜೊತೆಗೆ ಬರ್ತಡೇ ಅಂದ ತಕ್ಷಣ ಕೇಕ್ ಬೇಕಲ್ವಾ, ಸೊ ಕೇಕ್ ಕೂಡ ತೊಗೊಂಡು ಬಂದಿದ್ವಿ.
ಈಗಾಗಲೇ ನಾನು ಮೊನ್ನೆ ವ್ಲಾಗಲ್ಲಿ ನಮ್ಮ ಆ್ಯನಿವರ್ಸರಿ ಸೆಲೆಬ್ರೇಷನ್ ಹೇಗಿತ್ತು ಹೇಳೋದನ್ನು ಪೋಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್, ಆ ವ್ಲಾಗ್ ಕೂಡ. ಮತ್ತು ಈಗ ನೋಡಿ ಸುಜಯ್ ದೇವರಿಗೆಲ್ಲ ನಮಸ್ಕಾರ ಮಾಡಿಬಿಟ್ಟು ದೀಪ ಹಚ್ಚಿ ಎಲ್ಲ ಮಾಡಿಬಿಟ್ಟು ನೆಕ್ಸ್ಟ್ ಕೇಕನ್ನು ಕಟ್ ಮಾಡುವಂತಹ ಒಂದು ಪ್ರೋಗ್ರಾಮು. ಈಗ ಫುಲ್ ರೆಡಿ ಹಾಕ್ಕೊಂಡು ಅವನು ಕೂತಿದ್ದಾನೆ ಕೇಕ್ ಕಟ್ ಮಾಡೋದಕ್ಕೆ ಹೇಳ್ಕೊಂಡು. ಈಗ ನಾವು ಆರತಿ ಮಾಡ್ತಾ ಇದ್ದೀವಿ.
ನವನೀತ ಚೋರಗಾರತಿಯ ಬೆಳಗಬಾರೆ. ನಂದ ಕಿಶೋರ ನವನೀತ ಚೋರಗಾರತಿಯ ಬೆಳಗಬಾರೆ. ಕಾಳಿಂದಿ ತೀರ ಗೋಕುಲ ವಿಹಾರ ಸಿರಿದೊರೆಯ ನೋಡಬಾರೆ, ಸಿರಿದೊರೆಯ ನೋಡಬಾರೆ. ನಂದ ಕಿಶೋರ ನವನೀತ ಚೋರಗಾರತಿಯ ಬೆಳಗಬಾರೆ. ನಂದ ಕಿಶೋರ ನವನೀತ ಚೋರಗಾರತಿಯ ಬೆಳಗಬಾರೆ.
Happy birthday, happy birthday, happy birthday to you. Happy birthday to you. Happy birthday to you. Happy birthday, happy birthday, happy birthday to you. Happy birthday, Sujay.
Happy birthday.
Birthday to you. Happy birthday to you. Happy birthday, dear Sujay. Happy birthday to you. ಹಾಗೆ ನೋಡಿ, ಕೇಕೆಲ್ಲ ಕಟ್ ಮಾಡಾದ್ಮೇಲೆ ನಾನು, ರಾಜು ಮತ್ತು ಆಯಿ, ಅಪ್ಪ, ಸೃಜನ್ ಎಲ್ಲರೂ ನಾವು ಅವನಿಗೆ ಕೇಕನ್ನು ತಿನ್ನಿಸಿದ್ವಿ. ತುಂಬ ಗ್ರ್ಯಾಂಡಾಗಿ ಏನೂ ಮಾಡಿಲ್ಲ ನಾವು, ಬಟ್ ನಮ್ಮ ಫ್ಯಾಮಿಲಿ ಒಳಗೆ ನಾವೆಲ್ಲ ಸೇರಿಕೊಂಡು ಮಾಡೋದು ಒಂದು ರೀತಿ ಖುಷಿ ಇರುತ್ತೆ ಅಲ್ವಾ. ಹಾಗೆ ನೋಡಿ, ನಾವೆಲ್ಲರೂ ಕೇಕನ್ನು ತಿನ್ನಿಸ್ಬಿಟ್ಟು ಎಲ್ಲ ಗಿಫ್ಟು ಇದು ಎಲ್ಲ ಕೊಟ್ವಿ. ಹಾಗೆ ಒಂದಿಷ್ಟು ಲೆಟರ್ಗಳನ್ನು ಕೊಟ್ವಿ. ನಿಮ್ಗೆ ಈಗಾಗಲೇ ಗೊತ್ತಿರ್ಬೋದು, ಎಲ್ಲರದ್ದು ಬರ್ತಡೇಲಿ ಆ್ಯನಿವರ್ಸರಿಯಲ್ಲಿ ಎಲ್ಲ ನಾವು ಲೆಟರ್ ಕೊಡೋದಂತೂ ಮಸ್ಟು. ಹಾಗೆ ಈಗ ನಾನು ಸೃಜನ್ ನನಗೂ ಒಂದು ಸ್ವಲ್ಪ ತಿನಿಸು ಜಾಸ್ತಿ ಹೇಳ್ಕೊಂಡು ಹೇಳ್ತಾ ಇದ್ದ, ಅದಕ್ಕೋಸ್ಕರ ಅವನಿಗೆ ಇನ್ನೊಂದು ಸ್ವಲ್ಪ ಕೇಕ್ ತಿನ್ನಿಸ್ದೆ. ಮತ್ತು ಇದೊಂದು ಸುಜಯ್ಗೆ ಅವನ ಅಪ್ಪನಿಂದ ಒಂದು ಸರ್ಪ್ರೈಸ್ ಗಿಫ್ಟು, ಏನಂತ ನೋಡೋಣವಾ?
ಓಪನ್ ಮಾಡಿ,
ಓಪನ್ ಮಾಡಿ.
ಸಾವಕಾಶಿ ಸಾವಕಾಶಿ
ಅಷ್ಟೇ.
The best part is
ಎದ್ಕೊ mostly, ಯಾಕಂದ್ರೆ ಅಲ್ಲಿ ಕೇಕ್ ಎಲ್ಲ.
ಮಾಡು.
ವಾವ್, ಭಾರಿ ಇದ್ದು, ಸಿಕ್ಕಾಪಟ್ಟೆ ಚಲೋ ಇದ್ದು.
ಅಕ್ಷಲ್ ಹಾಕವು ನೋಡು, ಇದು ಮ್ಯಾಗ್ನೆಟ್ ಇದರದ್ದು
ಫ್ರಿಜ್ಜಿಗೆ ಅಂಟಿಸೋದು.
ಫ್ರಿಜ್ಜಿಗೆ ಅಂಟಿಸೋದು.
ಗ್ಲಾಸ್.
ಇದು ಇದು ಗ್ಲಾಸ್.
ಕೊಡು.
Happy birthday.
Thank you.
ಇಲ್ಲಿ ನೋಡಿ ಇಬ್ರು ಒಂದ್ಸಲ.
My lovely Dada, even though sometimes you get angry, I know how good your heart is. Uh, I am so lucky I have a brother like you, from making lame jokes to fighting with me. You have never disappointed me. All this from your lame also cool brother. Take it as a gift rather than a letter. Sujay. Thank you.
ಇನ್ನು ಇನ್ನು ಇನ್ನು
So you know what I got a wish, let's go to surprise. You can start from tomorrow. I doubt it, but don't control this special day. ಅಯ್ಯೋ ಮಾರಾಯ, ಕಂಟ್ರೋಲ್ ಮಾಡಿ ಮಾರಾಯ.
ಅದರನ್ನೇ ಒಂದು
ಸ್ಪೆಷಲ್ ಡೇ ದಿನ ಕಂಟ್ರೋಲ್ ಮಾಡ್ಕೊಂಬ ಮಾಡ್ಕೊಂಡು.
Thank you.
ಆಮೇಲೆ ನೋಡಿ, ನಾವು ಕೇಕೆಲ್ಲ ಕಟ್ ಮಾಡಿ ಗಿಫ್ಟ್ ಕೊಟ್ಟು ಆರತಿ ಮಾಡಿ ಎಲ್ಲ ಆದಮೇಲೆ ದೇವಸ್ಥಾನಕ್ಕೆ ಬಂದಿದ್ದೀವಿ ಫ್ರೆಂಡ್ಸ್, ಗಣಪತಿ ದೇವಸ್ಥಾನಕ್ಕೆ. ಜಸ್ಟ್ ಒಂದು ಸರಿ ಅವಾಗ ಕರೆಂಟ್ ಹೋಗಿತ್ತು ಫ್ರೆಂಡ್ಸ್, ಅದಕ್ಕೋಸ್ಕರ ಇಲ್ಲಿ ಒಂದು ಸ್ವಲ್ಪ ಡಾರ್ಕ್ ಆಗಿ ಬಂದಿದೆ. ಆಮೇಲೆ ನಾವು ಇಲ್ಲಿ ಬಂದು ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಇಲ್ಲಿಂದ ಎಲ್ಲಿ ಹೋಗ್ತೀವಿ ಏನು ಹೇಳೋದನ್ನು ನೋಡೋಣ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ನಿಮಗೆ ಏನು ಅನಿಸ್ತು ಹೇಳೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಓಕೆನಾ. ಹಾಗೆ ನೆಕ್ಸ್ಟ್ ನಾವು ಇಲ್ಲಿಂದ ಹೊರಟಿದ್ದೀವಿ.
ಆ್ಯಕ್ಚುಲಿ ಇಷ್ಟೊತ್ತಿಗಾಗಲೇ ಸುಮಾರು ಏಯ್ಟ್ ತರ್ಟಿ ಆಗಿಬಿಟ್ಟಿತ್ತು ಫ್ರೆಂಡ್ಸ್.
ಅದು ಆಗತ್ ಸಾಂಗು.
ನೆಕ್ಸ್ಟ್ ನಾವು ಡಿನ್ನರ್ಗೆ ಹೊರಗೆ ಹೋಗೋಣ ಅಂತ ಅಂದ್ಬಿಟ್ಟು ಈಗ ನೋಡಿ ನಾವು ಸುಪ್ರಿಯಾ ಇಂಟರ್ನ್ಯಾಷನಲ್ಗೆ ಬಂದಿದ್ದೀವಿ. ಈಗಾಗಲೇ ನಾನು ಸುಪ್ರಿಯಾ ಇಂಟರ್ನ್ಯಾಷನಲ್ ಹೋಟೆಲ್ದ ಎಲ್ಲ ಫುಡ್ ರಿವ್ಯೂ, ಹೋಟೆಲ್ ರಿವ್ಯೂ ಎಲ್ಲ ಮಾಡಿದ್ದೀನಿ ಫ್ರೆಂಡ್ಸ್. ಸೊ ಇವಾಗ ಇಲ್ಲಿ ಬಂದು ಅಂದರೆ ನಾವು ನಮ್ಮ ಆ್ಯನಿವರ್ಸರಿ ದಿನ ಪಿಜ್ಜಾ ಹಟ್ಗೆ, ಡೊಮಿನೋಸ್ಗೆ ಹೋಗಿದ್ವಿ. ಸೊ ಇವತ್ತು ನಾರ್ತ್ ಇಂಡಿಯನ್ ತಿನ್ನೋಣ ಅಂತ ಅಂದ್ಬಿಟ್ಟು ನಾವು ಸುಪ್ರಿಯಾ ಇಂಟರ್ನ್ಯಾಷನಲ್ಗೆ ಬಂದಿದ್ದೀವಿ. ಆ್ಯಕ್ಚುಲಿ sirsi ಲಿ ಒಂದು ಒಳ್ಳೆ ಆ್ಯಂಬಿಯನ್ಸ್ ಇರೋ ಹೋಟೆಲ್ಲು ಅಂದರೆ ಸುಪ್ರಿಯಾ ಅಂತಲೇ ಹೇಳ್ಬೋದು. ಸೊ ಈ ರೀತಿ ನಾವು ಸ್ಪೆಷಲ್ ಒಕೇಶನ್ ಇದರಲ್ಲೆಲ್ಲ ಇಲ್ಲಿ ಬಂದು ಊಟ ಮಾಡ್ಬೋದು. ಟೇಸ್ಟ್ ತುಂಬ ಚೆನ್ನಾಗಿದೆ. ಸೊ ಈಗ ನೋಡಿ ನಾವು ಡಿನ್ನರನ್ನು ಸ್ಟಾರ್ಟ್ ಮಾಡಿದ್ದೀವಿ. ಆಮೇಲೆ ನೋಡಿ ನಾವು ಇಲ್ಲಿ ಡಿನ್ನರ್ ಎಲ್ಲ ಮುಗಿಸ್ಬಿಟ್ಟು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಹಾಗೆ ನಾವು ಇಲ್ಲಿಂದ ಅಮೂಲ್ ಐಸ್ ಕ್ರೀಮ್ ಪಾರ್ಲರ್ಗೆ ಬಂದ್ವಿ. ಆ್ಯಕ್ಚುಲಿ ಅಲ್ಲಿ ಐಸ್ ಕ್ರೀಮ್ ತಿನ್ನೋಣ ಅಂತ ಇತ್ತು ಇವತ್ತು. ಹಾಗೆ ನಾವಿಲ್ಲಿ ಐಸ್ ಕ್ರೀಮನ್ನು ತಿಂತಾ ಇದ್ದೀವಿ. ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಮತ್ತು ಆಪ್ಷನ್ಸ್ ಜಾಸ್ತಿ ಇರುತ್ತೆ ಅಲ್ವಾ, ಬೇರೆ ಬೇರೆ ವೆರೈಟಿ ಇರುತ್ತೆ. ಹಾಗೆ ಇಲ್ಲಿ ನಾವಿಲ್ಲಿ ಐಸ್ ಕ್ರೀಮ್ ತಿಂದ್ಕೊಂಡು ಹೊರಡ್ತಾ ಇದ್ದೀವಿ. ಮತ್ತು ಇವತ್ತಿನ ಈ ವ್ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವೇನಾದರೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.